ಏನು ನಿಮ್ದು? ನಿಮ್ಮ ಕೊಡ್ಕೊಂಡಿಲ್ಲ ಪೊಲೀಸ್ ಸ್ಟೇಷನ್. ನೀವ್ ಯಾಕೆ ಬಂದಿರಿದ್ರಿ? ನಿಮ್ಮ ಸಭಾತ್ವ ಏನು? ನಿಮ್ದೇನು? ನಿಮ್ ಜವಾಬ್ದಾರಿ ಏನು? ನಾನು ರಾಜಕಾರಣಿಯಾಗಿ ಜನರನ್ನ, ರೈತರನ್ನ ಹಿಂಸೆ ಮಾಡ್ಬೇಕ ನಾನು ನನ್ನ ಜೀವನದಲ್ಲಿ ಮಾಡ ಮಾಡಿದಿನ? ಏನ್ ನಿಮ್ ಡ್ಯೂಟಿ ಏನು? ಸಿ ಪಿ ಅವ್ರ ಜವಾಬ್ದಾರಿ ಏನು? ಇದಾ ಇದು ನೀವು ನಡ್ಕೊಳ್ತಕ್ಕಂಥ ರೀತಿ ಇದು? ಯಾಕೆ ಈ ಇದು ನಕ್ಸಲ್ರು ಯಾಕೆ ಆಗ್ತಾರೆ ಸ್ವಾಮಿ ಇದು? ನನ್ನ ನೀವೆಲ್ಲ ನೀವು ಬುದ್ಧಿಜೀವಿಗಳು ಎಡಪಂಥೀಯ ಸಂಘಟನೆಯಲ್ಲಿದ್ದಾರೆ. ಯಾಕೆ ಆಗ್ತಾರೆ ಹೇಳಿ? ಯಾಕಾಗ್ತಾರೆ? ಇಂಥ ದೌರ್ಜನ್ಯದಿಂದ ಆಗ್ತಾರೆ. ಅಯ್ಯೋ, M A, P H D, double degree ಆದವ್ರು ಇವತ್ತು ನಕ್ಸಲರಾಗೋದು. ಪಾಪ ನೀರು ಏನು ಸಂಬಂಧ ಇರತಕ್ಕಂಥ ನಮ್ಮ ಪೊಲೀಸರ ಬೇರೆ ಬೇರೆ ರಾಜ್ಯದಲ್ಲಿ ಕುಂತಾರೆ. ಯಾಕೆ? ಯಾರೋ ಒಬ್ರು ಇಬ್ರು ಮಾಡಿರ್ತಾರೆ. ಈ ತರ ಕಾನೂನು ಬಾಹಿರ ದೌರ್ಜನ್ಯದಾಗಿ ನಡ್ಕೊಂಡಿರ್ತದ ಎಲ್ಲ ಪೊಲೀಸರ ಮೇಲೆ ಪಾಪ ಅವ್ರು ಸಿಟ್ ಮಾಡ್ತಾರೆ. ಎಲ್ಲ ಪೊಲೀಸ್ನವರು ಕೆಟ್ಟವರಲ್ಲ ಸ್ವಾಮಿ. ಎಲ್ಲ ರಾಜಕಾರಣಿಗಳು ಒಳ್ಳೆಯವರಲ್ಲ, ಎಲ್ಲ ರಾಜಕಾರಣಿಗಳು ಕೆಟ್ಟವರಲ್ಲ, ಎಲ್ಲ ಪೊಲೀಸ್ನವರು ಒಳ್ಳೆಯವರಲ್ಲ, ಎಲ್ಲ ಪೊಲೀಸ್ನವರು ಕೆಟ್ಟವರಲ್ಲ. ಯಾರು ಈ ತರ ದೌರ್ಜನ್ಯವಾಗಿ ನಡ್ಕೊಂಡಾರಲ್ಲ, ಅವರಿಗೆ ಅವರಿಗೆ ಮನುಷ್ಯತ್ವ ಇದ್ರೆ, ಅವರಿಗೆ ಆತ್ಮ ಸಾಕ್ಷಿ ಅನ್ನೋದಿದ್ರೆ ಅವರಿಗೆ ನಾಚಿಕೆ ಆಗ್ಬೇಕು ಸಿ ಪಿ ಅವರಿಗೆ ಇವರಿಗೆ.